ಪುರಾತನ ಕಾಲದಲ್ಲಿ ದೇವತೆಗಳು ಮಹಿಷಾಸುರನ ವಿರುದ್ಧ ಮಹಾಯುದ್ಧ ಮಾಡಿದರು. ಆ ಯುದ್ಧದಲ್ಲಿ ಅವರ ಕೈಯಲ್ಲಿದ್ದ ಶಸ್ತ್ರಾಸ್ತ್ರಗಳು, ರಥಗಳು ಮತ್ತು ಉಪಕರಣಗಳು ಮಹತ್ತರ ಪಾತ್ರ ವಹಿಸಿದವು. ದೇವಿಯು ಶತ್ರುಗಳನ್ನು ಜಯಿಸಲು ತನ್ನ ತ್ರಿಶೂಲ, ಕತ್ತಿ, ಬಾಣ, ಧನುಸ್ಸುಗಳನ್ನು ಬಳಸಿದಳು. ಅಸ್ತ್ರಗಳಿಲ್ಲದೆ ವಿಜಯ ಸಾಧ್ಯವಾಗುತ್ತಿರಲಿಲ್ಲ. ಈ ಘಟನೆಯ ನಂತರ ಜನರು ಅರಿತುಕೊಂಡರು, ಯುದ್ಧವನ್ನು, ಜೀವನವನ್ನು ಗೆಲ್ಲಲು ನಮ್ಮ ಹಸ್ತದಲ್ಲಿರುವ ಸಾಧನಗಳೇ ನಿಜವಾದ ಶಕ್ತಿ. ರೈತನಿಗೆ ಹಣ್ಣು ಕೊಡಿಸುವ ಹಗ್ಗಲು, ಕಾರ್ಮಿಕನಿಗೆ ಕೈಗಾರಿಕೆ ಸಾಧನಗಳು, ವಿದ್ಯಾರ್ಥಿಗೆ ಪುಸ್ತಕ ಪೆನ್ನು, ಯೋಧನಿಗೆ ಕತ್ತಿಯೇ ಕವಚ. ಇವೆಲ್ಲವೂ ದೇವಿಯ ಶಸ್ತ್ರಗಳಂತೆ. ಅದರ ಕಾರಣ ವಿಜಯದಶಮಿಯ ದಿನ ನಾವು ಬಳಸುವ ವಸ್ತುಗಳನ್ನು ಪೂಜಿಸುವುದು, ಅವುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದು ಮತ್ತು ಅವುಗಳ ಮೂಲಕ ನಮ್ಮ ಜೀವನ ಯಶಸ್ವಿಯಾಗಲೆಂದು ಆಶೀರ್ವಾದ ಕೋರುವುದು ಪ್ರಾರಂಭವಾಯಿತು. ಹೀಗಾಗಿ ಇದು ಕೇವಲ ದೇವಿ ವಿಜಯದ ಸ್ಮರಣೆ ಮಾತ್ರವಲ್ಲ, ನಮ್ಮ ದೈನಂದಿನ ಬದುಕಿನಲ್ಲಿ ಉಪಯೋಗಿಸುವ ಸಾಧನಗಳಿಗೆ ಗೌರವ ಸಲ್ಲಿಸುವ ಹಬ್ಬವಾಗಿದೆ.